ಆಸೀನರಾದಂಥ ಎಲ್ಲ ಗುರುವೃಂದದ ಪಾದಗಳಿಗೆ ಶರಣಾಗುತ್ತಾ, ವೇದಿಕೆಯ ಮುಂಭಾಗದಲ್ಲಿರುವ ಊರಿನ ಎಲ್ಲ ಗುರು ಹಿರಿಯರಿಗೂ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೂ ಹಾಗೂ ಯುವಕರಿಗೂ ಊರಿನ ಎಲ್ಲ ಗ್ರಾಮಸ್ಥರಿಗೂ ನಮಿಸುತ್ತಾ, ಇವತ್ತು ಇಲ್ಲಿ ನಮ್ಮ ಪ್ರೀತಿಯ ಶಿಕ್ಷಕರಾದಂತಹ ರವಿ ಚಿನಗುಂಡೆ ಗುರುಗಳ ಬೀಳ್ಕೊಡುಗೆ ಸಮಾರಂಭದ ನಿಮಿತ್ತವಾಗಿ ನಾವೆಲ್ಲರೂ ಸೇರಿದ್ದೇವೆ. ಇಂತಹ ಸಂದರ್ಭದಲ್ಲಿ ಎಲ್ಲ ಹಳೆಯ ವಿದ್ಯಾರ್ಥಿಗಳ ಬಳಗದಿಂದ ಒಂದೆರಡು ಮಾತುಗಳನ್ನಾಡಲು ನನಗೆ ಅವಕಾಶ ಸಿಕ್ಕಿರುವುದು ಅದು ನನ್ನ ಸೌಭಾಗ್ಯ ಅಂತ ಭಾವಿಸ್ತೀನಿ, ಅದು ನನ್ನ ಪುಣ್ಯ. ಇವತ್ತು ವೇದಿಕೆಯ ಮೇಲೆ ಜ್ಞಾನದ ಕಲ್ಪವೃಕ್ಷವೇ ಕುಳಿತಿರುವಾಗ ಹೇಳಲಿಕ್ಕೆ ಇನ್ನೇನು ಉಳಿದಿಲ್ಲ. ಕೇವಲ ಒಂದೆರಡು ವಿಷಯಗಳನ್ನ ಪ್ರಸ್ತಾಪ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ, ನಾ ಯಾವಾಗಲೂ ಹೇಳ್ಕೊತ ಬರುವುದೇನು, ನನಗನ್ಸಿದ್ದು ಏನಂತಂದ್ರೆ, ಒಂದು ಊರಿನ ಅಭಿವೃದ್ಧಿ ಎಲ್ಲಿ ಕಾಣ್ತೈತಿ ಅಂದ್ರೆ ಒಂದು ಶಾಲೆಯ ಅಭಿವೃದ್ಧಿಯಲ್ಲಿ ನಾವು ಕಾಣ್ತೀವಿ ಅಂತ ಹೇಳಕ್ ನಾ ಇಷ್ಟಪಡ್ತೀನಿ. ಯಾಕಂತಂದ್ರೆ ಒಂದು ಶಾಲೆಯ ಅಭಿವೃದ್ಧಿ ಆದಾಗ ಆ ಊರು ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಆಗೈತಿ, ಆ ಊರಿನ ಗ್ರಾಮಸ್ಥರು ಅಥವಾ ವಿದ್ಯಾರ್ಥಿಗಳು, ಅಲ್ಲಿನ ಯುವಕರು ಎಷ್ಟರ ಮಟ್ಟಿಗೆ ವಿದ್ಯಾವಂತರಿದ್ದಾರ, ಬುದ್ಧಿವಂತರಿದ್ದಾರ ಅಂತ ತೋರಿಸ್ತೈತಿ. ಸೊ ಅಂಥ ಒಂದು ಶಾಲೆಯ ಅಭಿವೃದ್ಧಿಗಾಗಿ ತಮ್ಮ ಸರ್ವಸ್ವವನ್ನು ಅರ್ಪಿಸಿ ದುಡಿದಂಥ ವ್ಯಕ್ತಿ ಯಾರಂತಂದ್ರೆ ಅದು ನಮ್ಮ ರವಿ ಚಿನಗುಂಡೆ ಗುರುಗಳು. ಇನ್ನೊಂದು, ಯಾಕಂದ್ರೆ ನಮ್ಮ ಶಾಲೆ ಅಷ್ಟೇ ಅಲ್ಲ, ನಮ್ಮ ಊರು ಅಷ್ಟೇ ಅಲ್ಲ, ಇಡೀ ಶಿಕ್ಷಣ ಕ್ಷೇತ್ರವೇ ಹೆಮ್ಮೆ ಪಡುವಂತಹ, ಹಾಡಿ ಹೊಗಳುವಂತಹ ವ್ಯಕ್ತಿ ಯಾರಂತಂದ್ರೆ ಅದು ರವಿ ಚಿನಗುಂಡೆ ಗುರುಗಳು. ಯಾವುದೇ ಕುರ್ಚಿ ಇರಲಿ, ವೇದಿಕೆಯ ಮೇಲಿನ ಕುರ್ಚಿಗೆ ಇರಲಿ, ಯಾವುದೇ ಪದವಿಯ ಕುರ್ಚಿ ಇರಲಿ, ಅದು ಹೆಡ್ ಮಾಸ್ಟರ್ ಕುರ್ಚಿ ಇರಲಿ, ಯಾವುದೇ ಇರಲಿ, ಆ ಒಂದು ಕುರ್ಚಿಗೆ ಯಾವಾಗ ಒಂದು ಅರ್ಥ ಮತ್ತು ಗೌರವ ಬರ್ತೈತಿ ಅಂತಂದ್ರೆ ಆ ವ್ಯಕ್ತಿ ಕೇವಲ ಆ ಕುರ್ಚಿದೆ ಏನಂತಂದ್ರೆ ಕೇವಲ ಪ್ರತಿಷ್ಠೆ ಆಗದೆ ಅಂತಂದ್ರೆ ನಾ ಹೆಡ್ ಮಾಸ್ಟರ್ ಅದೀನಿ, ನಾ ಅದದೀನಿ, ನಾ ಇದದೀನಿ, ಇಂಥ ಪ್ರತಿಷ್ಠೆ ಆಗದೆ ಆ ಕುರ್ಚಿ ಜವಾಬ್ದಾರಿಯಾಗಿ ಕಾರ್ಯನಿರ್ವಹಿಸಿದಾಗ ಅದಕ್ಕೊಂದು ಗೌರವ ಬರ್ತೈತಿ. ಅಂತ ಕುರ್ಚಿಯನ್ನು ನಾವೆಲ್ಲಿ ಕಾಣ್ತೀವಿ ಅಂತಂದ್ರೆ ನಮ್ಮೂರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರ ಕುರ್ಚಿ. ಅದು ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾದಂಥ ಸಂದರ್ಭ. ನಾವು ನಮ್ಮ ರವಿ ಚಿನಗುಂಡೆ ಗುರುಗಳ ಕೊಡುಗೆ ಏನು, ಅವರು ನಮಗೆ ನೀಡಿದಂತಹ ಸಾಧನೆ ಇದು ಏನಂತಂದ್ರೆ, ಅದನ್ನು ಆಲ್ರೆಡಿ ನಾವು ಸಾಧ್ಯವಾದಷ್ಟು ಅಷ್ಟೇ, ನಮ್ಮ ಕೈಲಿ ಸಾಧ್ಯವಾದಷ್ಟು ಸಿಕ್ಕಷ್ಟು ಅಷ್ಟೇ ನಾವು ಆಲ್ರೆಡಿ ಒಂದು ವಿಡಿಯೋದೊಳಗಡೆ ಆಗಲಿ ಅಥವಾ ಅಲ್ಲಿ ಬ್ಯಾನರ್ದೊಳಗಡೆ ಆಗಲಿ ತೋರಿಸಿದ್ದೀವಿ. ಅದನ್ನು ಬಿಟ್ಟು ಇನ್ನೂ ಅನೇಕ ಸಾಧನೆ ಕಾರ್ಯಗಳನ್ನು ಅದಾವರು. ಒಂದು ಶಾಲೆ ಪೇಂಟಿಂಗ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ವರ್ಕ್ ಆಗಿರ್ಬೋದು, ಹೊಸ ಅಡುಗೆ ಕೋಣೆ ನಿರ್ಮಾಣ ಆಗಿರ್ಬೋದು, ಇಲ್ಲಿ ಎಲ್ಲರ ಸಹಕಾರ ಐತಿ, ಇಲ್ಲ ಅಂತಲ್ಲ ನಾ ಹೇಳಾಗ್ತಿದ್ದು. ಬಟ್ ಅದಕ್ಕೆ ಮೂಲ ಸೂತ್ರಧಾರಿ ಜವಾಬ್ದಾರಿಯನ್ನು ವಹಿಸ್ಕೊಂಡವ್ರು ಯಾರು ಅಂತಂದ್ರೆ ಅದು ರವಿ ಚಿನಗುಂಡೆ ಗುರುಗಳು. ಈ ಸಮಯ ಸಂದರ್ಭದಲ್ಲಿ ಒಂದೆರಡು ವಿಷಯಗಳನ್ನ ಹೇಳ್ತೀನಿ. ಏನಂತಂದ್ರೆ ಡಿಜಿಟಲ್ ಬ್ಯಾನರ್, ಡಿಜಿಟಲ್ ಲ್ಯಾಬ್ರೋಟರಿ ಅಂತ ಹೇಳಿ ಮಾಡಿದ್ರು. ಆ ಸಮಯ ಸಂದರ್ಭದಲ್ಲಿ ಏನಂತಂದ್ರೆ ರವಿ ಚಿನಗುಂಡೆ ಗುರುಗಳು 12ರವರೆಗೂ ಒಂದು ವಿಜಾಪುರದಲ್ಲಿ ಏನಂತಂದ್ರೆ ಏನದು ಪ್ರಿಂಟಿಂಗ್ ಪ್ರೆಸ್, ಪ್ರಿಂಟಿಂಗ್ ಇದರಲ್ಲಿ ಇದ್ದು 12 ಗಂಟೆವರೆಗೆ ಇದ್ದು 1:30ಗೆ ಇಲ್ಲಿ ಸ್ಕೂಲಿಗೆ ಬಂದು 2:30 ಗಂಟೆಗೆ ನಿಡಗುಂದಿಗೆ ಹೋಗಿದ್ದಾರೆ. ಇದು ನಾವು ನೋಡಿದ್ದು ಜಸ್ಟ್ ಒಂದು ರಾತ್ರಿ ಅಷ್ಟೇ. ಇಂಥವು ಎಷ್ಟೋ ರಾತ್ರಿಗಳು ಅವ್ರು ಇಲ್ಲೇ ಕಳೆದಾರ, ದುಡ್ದಾರ. ಎಷ್ಟೋ ಸಾರಿ ನಮ್ಮ ಕಣ್ಣಿಗೆ ಕಂಡಂತೆ ಕೇವಲ ಚಾಪೆ ಹೊಚ್ಕೊಳಕ್ಕೆ ಹಾಸಿಗೆ ಇರ್ಲಾರ, ಬರೀ ಚಾಪೆ ಮೇಲೆ ಹಾಸ್ಟೆಲ್ ಒಳಗೆ ಮಲ್ಕೊಂಡಾರ. ಇಂಥ ಒಂದು ಅತ್ಯಂತ ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸಿದಂಥ ವ್ಯಕ್ತಿ ಯಾರಂತಂದ್ರೆ ಅದು ರವಿ ಚಿನಗುಂಡೆ ಗುರುಗಳು. ಅಂಥ ಗುರುಗಳನ್ನು ಪಡೆದಂಥ ನಾವೆಲ್ಲರೂ ಧನ್ಯರು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಏನಂತಂದ್ರೆ ಇವತ್ತು ನಮ್ಮ ಏನು ಅದೇ ಆಗಲೇ ಹೇಳ್ದಂಗೆ ಕೂಡುವುದು ಸಹಜ, ಅಗಲುವುದು ಅನಿವಾರ್ಯ ಅನ್ನುವ ಹಾಗೆ ಅವ್ರು ನಮ್ಮನ್ನ ಅಗಲಿ ಹೊಂಟಾರ. ಈ ವಿಷಯದಲ್ಲಿ ಇನ್ನೊಂದು ಏನಂತಂದ್ರೆ ಈ ಸಂದರ್ಭದಲ್ಲಿ ಎಷ್ಟೋ ಶಿಕ್ಷಕರು ನಮ್ಮನ್ನ ಅಗಲಿ ಹೋಗ್ಯಾರ. ಅವಾಗ ನಾವು ಇನ್ನೂ ಸಣ್ಣ ಸಣ್ಣ ಮಕ್ಕಳಿದ್ದೀವಿ, ಅಷ್ಟು ನಮ್ಗೆ ತಿಳುವಳಿಕೆ ಇರಲಿಲ್ಲ. ಆ ಸಮಯದ ಸಂದರ್ಭದಲ್ಲಿ ಎಷ್ಟೋ ಟೀಚರ್ಸ್, ನಮ್ಮ ಕುಂಬಾರ್ ಸರ್ ಆಗಿರ್ಬೋದು, ಸತಿಗೌಡ ಸರ್ ಆಗಿರ್ಬೋದು, ಇನ್ನುಳಿದ ಶಿಕ್ಷಕರಾಗಿರ್ಬೋದು, ಅವ್ರು ಟ್ರಾನ್ಸ್ಫರ್ ಆಗಿ ಹೋದಾಗ ನಮ್ಗೆ ಅವ್ರು ಹೋಗಿದ್ದು ಗೊತ್ತಾಗಿಲ್ಲ. ಅಷ್ಟರ ಮಟ್ಟಿಗೆ ನಮ್ಗೆ ತಿಳುವಳಿಕೆ ಇದ್ದಿಲ್ಲ. ಅವರಿಗೆ ಅಷ್ಟೊಂದು ಗೌರವ ಇಷ್ಟು ಈಗ ಸಿಕ್ಕಷ್ಟೇ ಗೌರವ ಅವರಿಗೂ ಸಿಗಬೇಕಾಗಿತ್ತು. ಯಾಕಂದ್ರೆ ಅವರು ಅಷ್ಟೇ ಪ್ರಾಮಾಣಿಕತೆಯಿಂದ ನಮ್ಮ ಶಾಲೆಗೆ ಸೇವೆಯನ್ನು ಸಲ್ಲಿಸಿದಂಥ ವ್ಯಕ್ತಿಗಳು. ಈ ಸಂದರ್ಭದಲ್ಲಿ ಈ ಎಲ್ಲ ಶಿಕ್ಷಕರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಹಾಗೂ ಇಲ್ಲಿ ಏನಂತಂದ್ರೆ ಇನ್ನೊಂದು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ ರವಿ ಚಿನಗುಂಡೆ ಗುರುಗಳದ್ದು ಒಂದು ಏನಂದ್ರೆ ಒಗ್ಗೂಡಿಸುವಿಕೆ ಕಾರ್ಯ ಏನೈತಲ್ಲ, ಹಳೆಯ ವಿದ್ಯಾರ್ಥಿಗಳು ಅಂಥೇಳಿ ಅದನ್ನು ಸ್ಫೂರ್ತಿ ವಿದ್ಯಾರ್ಥಿಗಳು ಅಂಥೇಳಿ ಕರೆದ್ರು. ಅವಾಗ ಒಬ್ರು ಶಿಕ್ಷಕರು ಅಂದ್ರು, ಈಗೇನು ಸ್ಫೂರ್ತಿ ವಿದ್ಯಾರ್ಥಿಗಳು ಅಂಥೇಳಿ ಹೇಳಲಿಕ್ಕೆ ನನಗಷ್ಟು ಸರಿ ಅನ್ಸಂಗಿಲ್ಲ, ಹಂಗೆ ಹಿಂಗೆ ಅಂತಂದ್ರು. ಈಗ ಅದನ್ನು ಇನ್ನೊಂದು ಏನು ಹೇಳ್ತೀನಿ ಅಂತಂದ್ರೆ, ಕೇವಲ ಅವತ್ತು ಯಾವುದೇ ಒಂದು ಅಭಿವೃದ್ಧಿ ಕಾರ್ಯ ಇರಲಿ ಶಾಲೆಯಲ್ಲಿ ಕೇವಲ 4 ಜನ ನಿಂತ್ಕೊಳ್ಳುವಂಥ ಒಂದು ಸಂದರ್ಭದಿಂದ ಒಂದು ಏನಂದ ಅದು ಆ ಪರಿಸ್ಥಿತಿಯಿಂದ ಇವತ್ತು ಯಾವುದೇ ಅಭಿವೃದ್ಧಿ ಕಾರ್ಯಗಳಿರಲಿ ಇಷ್ಟೆಲ್ಲ ನೂರಾರು ಜನ ಹಳೆಯ ವಿದ್ಯಾರ್ಥಿಗಳು ನಿಂತ್ಕೋತಾರ.
ಹಳೆ ವಿದ್ಯಾರ್ಥಿಗಳು ಅಂತ ಹೇಳಿ ಅದನ್ನ ಸ್ಫೂರ್ತಿ ವಿದ್ಯಾರ್ಥಿಗಳು ಅಂತ ಹೇಳಿ ಕರೆದ್ರು. ಅವಾಗ ಒಬ್ರು ಶಿಕ್ಷಕರು ಅಂದ್ರು, ಈಗೇನು ಸ್ಫೂರ್ತಿ ವಿದ್ಯಾರ್ಥಿಗಳ ಅಂತ ಹೇಳಿ ಹೇಳಿಕ್ಕೆ ನನಗೆ ಅಷ್ಟು ಸರಿ ಅನ್ಸಂಗಿಲ್ಲ, ಹಂಗ ಹಿಂಗ ಅಂತಂದ್ರೆ. ಈಗ ಅದನ್ನ ಇನ್ನೊಂದು ಏನ್ ಹೇಳ್ತೀನಿ ಅಂತಂದ್ರ, ಕೇವಲ ಅವತ್ತು ಯಾವುದೇ ಒಂದು ಅಭಿವೃದ್ಧಿ ಕಾರ್ಯ ಇರಲಿ ಶಾಲೆಯಲ್ಲಿ ಕೇವಲ 4 ಜನ ನಿಂತುಕೊಳ್ಳುವಂತ ಒಂದು ಸಂದರ್ಭದಿಂದ ಒಂದು ಏನದ ಅದು ಆ ಪರಿಸ್ಥಿತಿಯಿಂದ ಇವತ್ತು.
ಅದು ಒಂದು ಹೆಮ್ಮೆ ಪಡುವಂಥ ವಿಷಯ. ಸೊ ಅದು ಒಂದು ದೊಡ್ಡ ನಮ್ಮ ಚಿನಗುಂಡೆ ಗುರುಗಳ ದೊಡ್ಡ ಸಾಧನೆ. ಸೊ ಅವರು ನಮ್ಮನ್ನ ಅಗಲಿ ಹೊಂಟಾರ. ಅವರ ಮುಂದಿನ ಜೀವನ ಎಲ್ಲವೂ ಶುಭವಾಗಲಿ. ಹಾಗೂ ನಮ್ಮ ಕರೆಗೆ ಓಗೊಟ್ಟು ಆಗಮಿಸಿದಂಥ ಎಲ್ಲ ಶಿಕ್ಷಕರಿಗೂ ಎಲ್ಲ ಹಿರಿಯರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you.